ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಚಾಲಿ ನೂರ ತೊಂಬತ್ತು ರು ಏರಿಕೆ ಆಗುವ ಮೂಲಕ ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ರಾಶಿ ಏಳ್ನೂರು ರು ಇಳಿಕೆ ಆಗುವ ಮೂಲಕ ಐವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಮೂರು ಸಾವಿರದ ಇನ್ನೂರ ಎಂಬತ್ತೆಂಟು ರು ಇಳಿಕೆ ಆಗುವ ಮೂಲಕ ಇಪ್ಪತ್ತು ಸಾವಿರದ ಇನ್ನೂರ ಹನ್ನೆರಡು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಸಾವಿರದ ಎಂಟುನೂರು ರು ಏರಿಕೆ ಆಗುವ ಮೂಲಕ ಅರವತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. shivamogga ದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ ನಾನ್ನೂರ ಎಂಟು ರು ಇಳಿಕೆ ಆಗುವ ಮೂಲಕ ಐವತ್ತೇಳು ಸಾವಿರದ ಐನೂರ ಹನ್ನೊಂದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಮೂರು ಸಾವಿರದ ಐನೂರು ರು ಏರಿಕೆ ಆಗುವ ಮೂಲಕ ಐವತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಗೊರಬಲು ಸಾವಿರದ ಐನೂರು ರು ಇಳಿಕೆ ಆಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಇಡೀ ಸಾವಿರ ರು ಏರಿಕೆ ಆಗುವ ಮೂಲಕ ಇಪ್ಪತ್ತೆಂಟು ಸಾವಿರ ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರು ಏರಿಕೆ ಆಗುವ ಮೂಲಕ ಐವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಏಳುನೂರು ರು ಏರಿಕೆ ಆಗುವ ಮೂಲಕ ಹತ್ತು ಸಾವಿರದ ಏಳ್ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಪುತ್ತೂರಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಹೀಗಿದೆ. ಕೋಕಾ ಮೂವತ್ತೈದು ಸಾವಿರ, ಹೊಸ ವೆರೈಟಿ ನಲವತ್ತೊಂದು ಸಾವಿರ, ಹಳೆ ವೆರೈಟಿ ಐವತ್ನಾಲ್ಕು ಸಾವಿರ. ತೀರ್ಥಹಳ್ಳಿಯಲ್ಲಿ ಸಿಪ್ಪೆಗೋಟು ಅಡಿಕೆಯ ಮ್ಯಾಕ್ಸಿಮಮ್ ಬೆಲೆ ಹೀಗಿದೆ. ಸಿಪ್ಪೆಗೋಟು ಹದಿನೈದು ಸಾವಿರ. ಚಿತ್ರದುರ್ಗದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಅಪಿ ಮುನ್ನೂರು ರು ಇಳಿಕೆ ಆಗುವ ಮೂಲಕ ಐವತ್ತೈದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೆಂಪುಗೋಟು ಎಂಟುನೂರು ರು ಇಳಿಕೆ ಆಗುವ ಮೂಲಕ ಮೂವತ್ತೊಂದು ಸಾವಿರದ ಹತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಸಾವಿರ ರು ಇಳಿಕೆ ಆಗುವ ಮೂಲಕ ಮೂವತ್ತೆಂಟು ಸಾವಿರದ ಎಪ್ಪತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಮುನ್ನೂರ ಹತ್ತು ರು ಇಳಿಕೆ ಆಗುವ ಮೂಲಕ ಐವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತರೀಕೆರೆಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ ಐವತ್ತೇಳು ಸಾವಿರದ ಐನೂರ ಹನ್ನೊಂದು, ಹಂಡಾಯಿಡಿ ಮೂರು ಸಾವಿರ ರು ಇಳಿಕೆ ಆಗುವ ಮೂಲಕ ನಲವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.